ಫ್ರೆಂಡ್ಸ್ ನಮಸ್ಕಾರ. ಎಷ್ಟು ಖುಷಿಯ ಕ್ಷಣ ನೀವು ಇಲ್ಲಿ ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ. ಎಷ್ಟು ದೊಡ್ಡ ಒಂದು ಹಾರವನ್ನ ತಗೊಬರ್ತಾರೆ ಅಭಿಮಾನಿಗಳು Abhimanyu ಗೆ. ನಂತರ ಒಂದು ಆ, ಉದ್ಘಾಟನಾ ಸಮಾರಂಭ ಆಗಿರುತ್ತೆ. ಒಂದು ಗಾಡಿಯನ್ನ ಅನ್ವೀಲ್ ಮಾಡ್ಬೇಕಂದ್ರೆ ರಿವೀಲ್ ಮಾಡಬೇಕು, ದೊಡ್ಡದಾಗಿರುವಂತಹ ಒಂದು ಗಾಡಿ. ಸೊ ಒಂದು ಗಾಡಿಯಲ್ಲಿ Abhimanyu ಹೆಸರು ಕೂಡ ಇರುತ್ತೆ. ಸೊ Abhimanyu ದೊಡ್ಡ ಅಭಿಮಾನಿಯಾಗಿರ್ತಾರೆ ಆ ವ್ಯಕ್ತಿ ವ್ಯಕ್ತಿ ಸೊ ಅದಕ್ಕೋಸ್ಕರ Abhimanyu ಕೈಲೇನ ಒಂದು ಇನಾಗ್ರೇಷನ್ ಮಾಡಬೇಕು ಅಂತ ಮತ್ತಿಗೋಡ್ಗೆ ಹೋಗ್ತಾರೆ. ಅಲ್ಲಿ Abhimanyu ಗೆ ಮತ್ತೆ ಆ ವಸಂತಣ್ಣ ಅವ್ರಿಗೆ ಕಂಪ್ಲೀಟ್ ಆಗಿ ಸನ್ಮಾನ ಮಾಡ್ತಾರೆ. ಹೂವಿನ ಹಾರದಲ್ಲಿ ಅಲಂಕರಿಸ್ಬಿಡ್ತಾರೆ Abhimanyu ನ. ಸೊ ನಿಜಕ್ಕೂ ಕೂಡ ಖುಷಿ ಆಗುತ್ತೆ. ಸೊ ನೋಡ್ತಾ ಇರ್ಬೋದು ಯಾವ್ಯಾವ ರೀತಿ ಅಭಿಮಾನಿಗಳು ಇರ್ತಾರೆ, ಯಾವ್ಯಾವ ರೀತಿ ಅಭಿಮಾನವನ್ನ ತೋರಿಸ್ತಾರೆ ಅಂತ. ನಿಜಕ್ಕೂ ಕೂಡ ಸಾಮಾನ್ಯವಾಗಿ ನಟ ನಟಿಯರಿಗೆ ನಾವು ಅಭಿಮಾನಿಗಳಾಗಿರ್ತೀವಿ, ಆದ್ರೆ ಪ್ರಾಣಿಗಳಿಗೂ ಕೂಡ ಅಭಿಮಾನ ಅನ್ನೋದು ಇರುತ್ತಲ್ಲ, ನಿಜಕ್ಕೂ ಕೂಡ ಸೂಪರ್ ಅಂತ ಹೇಳ್ಬೋದು. ಅದೇ ರೀತಿ Abhimanyu ದೊಡ್ಡ ಫ್ಯಾನ್ಸ್ ತುಂಬಾ ಜನ ಇದ್ದಾರೆ. ಸಿಕ್ಕಾಪಟ್ಟೆ ಫ್ಯಾನ್ ಫಾಲೋವಿಂಗ್ ಪೇಜ್ಗಳಾಗಿರ್ಬೋದು, ಅಪಾರ ಸಂಖ್ಯೆಯಲ್ಲಿ ಕರ್ನಾಟಕದಾದ್ಯಂತ ಅಭಿಮಾನಿಗಳಿದ್ದಾರೆ. ಅಭಿಮಾನಿಗಳ ಬಳಗವೂ ಕೂಡ ಇದೆ Abhimanyu ಗೆ. ಸೊ ನೀವು ಕೂಡ Abhimanyu ನ ಇಷ್ಟಪಡ್ತೀರಾ? ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಒಂದೊಳ್ಳೆ ಸೆಲೆಬ್ರೇಷನ್ ನೀವು ಇಲ್ಲಿ ನೋಡ್ತಾ ಇರ್ಬೋದು. ಎಷ್ಟು ಚೆನ್ನಾಗಿ ಒಂದು ಗಾಡಿಗೆ ಡೆಕೋರೇಷನ್ ಆಗಿರ್ಬೋದು, Abhimanyu ಗೆ ಡೆಕೋರೇಷನ್ ಸಿಕ್ಕಾಪಟ್ಟೆ ಸೂಪರ್ ಆಗಿ ಒಂದು ಸನ್ಮಾನವನ್ನ ವಸಂತಣ್ಣ ಅವರಿಗೆ ಮಾಡುವುದು ಎಲ್ಲವೂ ಕೂಡ ತುಂಬಾನೇ ಚೆನ್ನಾಗಿದೆ.